ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಪ್ರಸಾದ್ ಶರ್ಮಾ ಸಾಲ್ಕಣಿ, ಕೃಷಿಕರು, ಜೊತೆಗೆ ಇಂಜಿನಿಯರಿಂಗ್ ಪದವೀಧರರು. ತಮ್ಮ ಶಿಕ್ಷಣ ನಂತರ ಬೆಂಗಳೂರು ಮತ್ತು ಆಸ್ಟ್ರೇಲಿಯಾದಲ್ಲಿ ಸೇರಿ ಒಟ್ಟು ಹತ್ತು ವರ್ಷಗಳ ಕಾಲ ಉದ್ಯೋಗವನ್ನು ನಿರ್ವಹಿಸಿ ನಂತರ ಹುಟ್ಟೂರಿಗೆ ಬಂದು ಶಿರಸಿ ತಾಲೂಕಿನ ಸಾಲ್ಕಣಿಯಲ್ಲಿ ಇದೀಗ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ. ವಿಶ್ವಂಭರ ಟಿವಿ ಚಾನೆಲ್ನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್, ಈಗ ನಿಮ್ಮ ಇಂಜಿನಿಯರಿಂಗ್ ಶಿಕ್ಷಣದ ನಂತರ ಬೆಂಗಳೂರಿನಲ್ಲಿ ಟೊಯೋಟಾ ಕಂಪನಿಯಲ್ಲಿ ನಾಲ್ಕು ವರ್ಷಗಳ ಕಾಲ ಕೆಲಸವನ್ನು ಮಾಡಿದ್ರಿ.
ಹ್ಮ್ ಹ್ಮ್
ನಂತರದಲ್ಲಿ ಆಸ್ಟ್ರೇಲಿಯಾದಲ್ಲಿ ಐದು ವರ್ಷಗಳ ಕಾಲ, ಐದರಿಂದ ಆರು ವರ್ಷಗಳ ಕಾಲ ಒಂದು ಒಳ್ಳೆ ರೀತಿಯಲ್ಲಿ ಸಂಬಳವನ್ನು ತೆಗೆದುಕೊಂಡು ಒಂದು ಆ, ಒಳ್ಳೆಯ ರೀತಿ ಜೀವನವನ್ನ ನಡೆಸ್ತಾ ಇದ್ದಿದ್ರಿ, ಹಾ ಜಾಲಿ ಜೀವನವನ್ನ.
ಹ್ಮ್ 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 ಹೌದು.
ಹಾ ಅದ್ರ ನಂತರದಲ್ಲಿ ಈಗ ಹುಟ್ಟೂರಿಗೆ ಬರಬೇಕು, ಇಲ್ಲಿ ಒಂದು ಕೃಷಿ ಮಾಡಬೇಕು ಅಥವಾ ಕೃಷಿಯನ್ನೇ ಮಾಡ್ಬೇಕಂತ ಯಾಕೆ ಅನ್ನಿಸ್ತು?
ಹಾಂ, ಮೊದಲನೇದಾಗಿ ನನ್ನ ವೃತ್ತಿ ಅವಾಗ ಏನಿತ್ತೋ ಅದು ನನಗೆ ಕೊಟ್ಟ ಅವಕಾಶ. ನಾನು ಈಗ ಏನು ನಾರ್ಮಲಿ ಇಲ್ಲಿಂದ ಜನ ಬೆಂಗಳೂರಿಗೆ ಏನು ಹೋಗ್ತಾರೆ, ಹೊರ ರಾಜ್ಯಗಳಿಗೆ ಹೋಗ್ತಾರೆ, ಹೊರ ದೇಶಗಳಿಗೂ ಹೋಗ್ತಾರೆ. ಅದೆಲ್ಲ ಜನ ಬಯಸಿ ಅವರ ವೃತ್ತಿಯಲ್ಲಿ ಉನ್ನತಿ ತೇರ್ಗಡೆ ಅಥವಾ ಒಂದು ಅಪ್ಗ್ರೇಡೇಷನ್ ಅಂತ ಹೇಳ್ಬೋದು. ಉದರ ನಿಮಿತ್ತ ಹೊಟ್ಟೆ ಪಾಡು ಅಂತಲೂ ಹೇಳ್ಬೋದು, ಅಥವಾ ಅಪ್ಗ್ರೇಡೇಷನ್ ಅದ್ರ ಸಲುವಾಗಿ ಎಲ್ಲ ಹೊರಗಡೆ ಹೋಗೋದು.
ಹೌದು.
ನನಗೂ ಕೂಡ ಬಂದ ಸದವಕಾಶ ಅದು. ಆಸ್ಟ್ರೇಲಿಯಾಕ್ಕೆ ಅವಕಾಶ ಸಿಕ್ತು. ನಾನು ಆದರೆ ಹೋಗುವಾಗ ಒಂದು ನಿರ್ಧರಿಸಿ ಹೊರಟಿದ್ದೆ, ವಾಪಸ್ ಬರಬೇಕು ನಾನು. ಒಂದು ಟರ್ಮ್ ನನಗೆ ನಾನು ಹೋಗ್ತಾ ಇರೋ ಉದ್ದೇಶ ಏನೋ ಅದು ಮುಗಿದ ನಂತರ, ಅದು ಮುಗಿಯೋದಿಲ್ಲ ಬಿಡಿ ಹಣ ಸಂಪಾದನೆ, ಆದರೂ ಒಂದು ಹಂತಕ್ಕೆ ಅದು ರೀಚ್ ಆದ ನಂತರ ನಾನು ವಾಪಸ್ ಬರಬೇಕು, ಇಲ್ಲಿ ನನ್ನ ಇಷ್ಟದ ಕೆಲಸಗಳನ್ನು ಮಾಡಿಕೊಂಡು ಮುಂದುವರಿಬೇಕು ಅಂಥೇಳಿ ನಾನು ನಿರ್ಧರಿಸಿ ಹೊರಟಿದ್ದೆ. ಹೋಗಿ ತುಂಬ ಸಂತೋಷವಾಗೂ ಇದ್ದೆ, ಕೆಲಸದಲ್ಲೂ ಒಳ್ಳೆ ಇದಿತ್ತು, ಮದುವೆನೂ ಆಗಿತ್ತು. ಆಮೇಲೆ ಧರ್ಮಪತ್ನಿನೂ ಆಸ್ಟ್ರೇಲಿಯಾದಲ್ಲಿ ಕೆಲವು ವರ್ಷಗಳ ಕಾಲ ಇದ್ಲು. ಇಬ್ಬರಿಗೂ ಒಂದು ಹಪಹಪಿ ಇತ್ತು, ಊರಿಗೆ ಬರಬೇಕು, ಊರಲ್ಲಿ ಏನಾದರೂ ಒಂದು ಖುಷಿ ಕಾಣೋದನ್ನ ಮಾಡಬೇಕು ಅಂಥೇಳಿ. ಸೊ ಒಂದಲ್ಲ ಒಂದು ದಿನ ಪ್ಲ್ಯಾನ್ ಮಾಡಿದ್ವಿ ಊರಿಗೆ ಬರೋದು ಅಂತ. ಇಲ್ಲಿ ಬಂದ್ವಿ, ಏನು ಮಾಡಬೇಕು ಅಂತ ವಿಚಾರ ಮಾಡಿದವಾಗ ಕೃಷಿ ಸಹಜ ಆಸಕ್ತಿ ಮುಂಚಿಂದನೂ. ನಾವು ಇಲ್ಲಿ ಬಾರ್ನ್ ಆ್ಯಂಡ್ ಬಾಟಪ್ ಇಲ್ಲ ಆದ್ದರಿಂದ ಕೃಷಿ ನಾವು ನೋಡಿಕೊಂಡೇ ಬೆಳೆದಿರೋದು. ಆಮೇಲೆ ಯಾಕೆ ಅದನ್ನು ಜಮೀನು ಖರೀದಿ ಮಾಡಿ ಆಗಿತ್ತು ಒಂದು. ಬಟ್ ಮುಂಚೆ ತಲೆ ಏನಿತ್ತು ಇನ್ವೆಸ್ಟ್ಮೆಂಟು, ಬಟ್ ಇನ್ವೆಸ್ಟ್ಮೆಂಟ್ ಅದು ನನ್ನ ತಪ್ಪು ಕಲ್ಪನೆ. ಜಮೀನು ಅಥವಾ ಭೂಮಿ ಅಥವಾ ಈ ಕೃಷಿ ಇದು ಯಾವುದು ಇನ್ವೆಸ್ಟ್ಮೆಂಟ್ ಅಲ್ಲ, ಇದು ಇದೊಂದು ವೃತ್ತಿ.
ಆ ವೃತ್ತಿಯಿಂದ ಈ ವೃತ್ತಿಗೆ ಬದಲಾವಣೆ ಅಷ್ಟೇ. ನಾನು ಫಸ್ಟ್ ತಿಳ್ಕೊಂಡಿದ್ದು ತಪ್ಪಾಗಿತ್ತು, ಇದೊಂದು ಇನ್ವೆಸ್ಟ್ಮೆಂಟ್ ಅಂತ ಅಲ್ಲ ಅದು. ಸೊ ಇದನ್ನೇ ವೃತ್ತಿಯನ್ನಾಗಿ ಸ್ವೀಕರಿಸುವ ಅಂಥೇಳಿ ಇಬ್ರಿಗೂ ಆಸಕ್ತಿ ಇದ್ದಿದ್ದರಿಂದ ಕೃಷಿಯನ್ನು ಮೇಜರ್ ಪಾರ್ಟಾಗಿ ತೊಗೊಂಡ್ವಿ. ಮತ್ತು ಇಲ್ಲಿ ಕೃಷಿಗೆ ಪೂರಕವಾಗಿ ಕೆಲವು ಅಂಶಗಳು ನಮ್ಮ ಊರಲ್ಲಿದೆ. ಒಂದು ನಮ್ಮ ಕುಟುಂಬ ವ್ಯವಸ್ಥೆ, ಎರಡನೇದು ಇಲ್ಲಿಯ ಸಹಕಾರಿ ರಂಗ, ಮಾರ್ಕೆಟಿಂಗ್ ವ್ಯವಸ್ಥೆಗಳು. ಕುಟುಂಬ ವ್ಯವಸ್ಥೆ ಯಾಕೆ ಹೇಳ್ತೇನೆ ಅಂದರೆ, ಇಲ್ಲೊಂದು ಸಿಸ್ಟಮ್ ಇದೆ ನಮ್ಮ ಕುಟುಂಬದಲ್ಲಿ, ಅಂದರೆ ಎಲ್ಲರ ಕುಟುಂಬದಲ್ಲಿ ಅಜ್ಜ ಒಂದಷ್ಟು ಇನ್ವೆನ್ಷನ್ಗಳನ್ನು ಮಾಡ್ತಾನೆ. ಆ ಅಜ್ಜ ತಿಳಿದಿದ್ದನ್ನು ಮಗನಿಗೆ ಕ್ಯಾರಿ ಫಾರ್ವರ್ಡ್ ಮಾಡ್ತಾನೆ. ಮಗ ಅಜ್ಜ ಅವರು ಅಜ್ಜ ಏನೇನು ಹೇಳ್ಕೊಟ್ಟಿದ್ರು ಅದನ್ನೂ ತಗೊಂಡು ಪ್ಲಸ್ ಅವನು ಒಂದಷ್ಟು ಇನ್ವೆಂಟ್ ಮಾಡಿ ಅದನ್ನು ಮತ್ತೆ ನೆಕ್ಸ್ಟ್ ಜನ್ರೇಷನ್ನಿಗೆ ಕ್ಯಾರಿ ಫಾರ್ವರ್ಡ್ ಮಾಡ್ತಾನೆ.
ತನ್ನ ಮಗನಿಗೆ ಹೇಳ್ತಾನೆ.
ಸೊ ಇಲ್ಲಿ ಕೃಷಿ ಬದುಕಿಗೆ ಬಂದಮೇಲೆ ನನಗೆ ಅದೇ ಅನ್ನಿಸ್ತು, ನನಗೆ ತಿಳ್ಕೊಳ್ಬೇಕಾದದ್ದೇನೂ ಇಲ್ಲ, ಎಲ್ಲ ಗೊತ್ತಿದೆ ನನಗೆ. ಅಜ್ಜ ಹೇಳ್ಕೊಟ್ಟಿದ್ದಾರೆ, ಅಪ್ಪ ಹೇಳ್ಕೊಟ್ಟಿದ್ದಾರೆ, ನಾನು ಅದನ್ನು ನಡ್ಸ್ಕೊಂಡು ಹೋದರೆ ಆಯಿತು. ಅಥವಾ ಈಗ ಹೊಸತನಗಳನ್ನು ಕಲ್ತ್ಕೊಳ್ಳಿಕ್ಕೆ ನನಗೆ ಬೇಕಾದಷ್ಟು ಅವಕಾಶಗಳಿವೆ, ಕಷ್ಟ ಅಂತೇನು ಅನ್ನಿಸ್ಲೇ ಇಲ್ಲ. ಸೊ ಈ ಬಿಗಿನ್ ಆದ್ವಿ, ತುಂಬ ಸಂತೋಷ ಇದೆ. ಕೃಷಿ ಬದುಕು ತುಂಬ ಖುಷಿ ಕೊಡ್ತಾ ಇದೆ.
ಓಕೆ, ಈಗ ಹೊರಗಡೆ ಏನು ಈಗ ಜೀವನ ಜೀವನ ನಡೆಸೋದಕ್ಕಾಗಿ ಹೊರಗಡೆ ಏನು ಹೋಗಿರ್ತಾರೋ ಅವರಲ್ಲಿ ಬಹುತೇಕರಿಗೆ ಒಂದು ಪ್ರಧಾನವಾಗಿ ಕಾಣೋದು ಅಂದ್ರೆ ಈಗ ಮದುವೆ ನಂತರ ಈಗ ಅವರಿಗೆ ಬರ್ಬೇಕಂತ ಅನ್ಸ್ರೆ ಅವ್ರ ಮನೆಯವರಿಗೆ ಧರ್ಮಪತ್ನಿಗೆ ಅಷ್ಟು ಮನಸ್ಸಿರಲ್ಲ, ಅಥವಾ ಧರ್ಮಪತ್ನಿಗೆ ಬರ್ಬೇಕಂತ ಮನಸ್ಸಿರತ್ತೆ, ಆ ಗಂಡನಿಗೆ ಬರ್ಲಿಕ್ಕೆ ಮನಸ್ಸಿರಲ್ಲ.
ಹಾಂ ಹ್ಞೂ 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 ಹ್ಞೂ
ನೀವು ನಿಮ್ ಮನೆಯವರನ್ನ ಈ ಒಂದು ವಿಷಯಕ್ಕೆ ಹೇಗೆ ಕನ್ವಿನ್ಸ್ ಮಾಡಿದ್ರೆ ಅಥವಾ ಅವರ ಅನಿಸಿಕೆ ಏನಿತ್ತು? ಜೊತೆಗೆ ನೀವು ಹುಟ್ಟೂರಿಗೆ ಬಂದ ಮೇಲೆ ವಿದೇಶದಲ್ಲಿದ್ದವರು ಇಲ್ಲಿ ಬಂದು ಕೃಷಿ ಮಾಡ್ತಾ ಇದ್ದಾಗ ಹತ್ತಿರದ ಸಂಬಂಧಿಕರು ಇರ್ಬೋದು ಅಥವಾ ಸಮಾಜದ ಇರ್ಬೋದು, ಒಂದಷ್ಟು ಕೊಂಕು ಮಾತು ಅಥವಾ ಬಿರುಸು ನುಡಿಗಳನ್ನ ಹೇಗ್ ಸಹಿಸ್ಕೊಂಡ್ರೆ?
ಹ್ಞೂ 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 ಹಾಂ ಹೌದು, ಎಲ್ಲರಿಗೂ ಇರ್ತದೆ, ಅದು ಆಗ್ತದೆ. ಆದರೆ ಧರ್ಮಪತ್ನಿ ನನ್ನ ಮಿಸಸ್ ಮೈಕ್ರೋಬಯಾಲಜಿಸ್ಟ್, ಅವಳು ಕೃಷಿ ಮೂಲದಿಂದನೇ ಬಂದವಳು. ಅವಳಿಗೂ ಕೃಷಿ ಅಂದರೆ ತುಂಬ ಆಸಕ್ತಿ. ಮೊದಲನೇದಾಗಿ ಅವಳಿಗೂ ಕೃಷಿ ಮೇಲಿನ ಪ್ರೀತಿ ಈ ಕಡೆ ಸೆಳೀತು. ಅವಳೊಂದು ಅವಳು ಕೂಡ ತುಂಬ ಆಸ್ ಉತ್ಸುಕಳಾಗಿದ್ಲು ಇಲ್ಲಿ ಇಲ್ಲಿ ಬಂದು ಇದು ಮಾಡಲಿಕ್ಕೆ ಒಂದು. ಎರಡನೇದು, ನಾವು ನಮ್ಮನ್ನು ಕಂಫರ್ಟ್ ಝೋನಿಗೆ ಎಷ್ಟು ತೊಗೊಂಡು ಹೋಗ್ತೀವೋ ಅಷ್ಟನ್ನು ನಾವು ಅಳವಡಿಸ್ಕೊಂಡು ಬಿಟ್ಟಾಗ ಅದರಿಂದ ವಾಪಸ್ ಬರೋದಕ್ಕೆ ನಮಗೆ ತುಂಬ ಕಷ್ಟ ಅನ್ನಿಸ್ತದೆ. ಸೊ ಈಗ ಹತ್ತು ಕಂಫರ್ಟ್ ಝೋನ್ ಅಂದರೆ ಈ ಜೀರೋದಿಂದ ಹತ್ತಕ್ಕೆ ಹೋದವ್ರು ಮತ್ತೆ ಹತ್ತರಿಂದ ಒಂಬತ್ತಕ್ಕೆ ಇಳಿಬೇಕು ಅಂದರೂ ಭಾಳ ಕಷ್ಟ. ಬಟ್ ನಾವು ಇಲ್ಲಿ ಹುಟ್ಟಿ ಬೆಳೆದಿದ್ದು, ನಾವು ಇದನ್ನೆಲ್ಲ ನೋಡಿ ಮಾಡಿ ಅನುಭವಿಸಿ ದೊಡ್ಡವರಾಗಿದ್ದು ಅನ್ನೋದನ್ನು ಒಂದು ಕಲ್ಪನೆಯನ್ನು ತಲೆಯಲ್ಲಿ ಇಟ್ಕೊಂಡ್ರೆ ಆ ಆ ಒಲ ಎರಡೂ ಕಡೆನೂ ಇಲ್ಲೂ ಪಾಸಿಟಿವ್ಸ್ ಇದೆ, ಅಲ್ಲೂ ಪಾಸಿಟಿವ್ಸ್ ಇದೆ, ಅಲ್ಲೂ ನೆಗೆಟಿವ್ಸ್ ಇದೆ, ಇಲ್ಲೂ ನೆಗೆಟಿವ್ಸ್ ಇದೆ. ಯಾವ ಚಲೋ ಯಾವ ಚಲೋ ಅಲ್ಲ ಅಂತ ನಾವು ಅದನ್ನು ಇದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಡಿಬೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲೂ ತುಂಬ ಚಲೋ, ಇಲ್ಲಿಯ ಎನ್ವಿರಾನ್ಮೆಂಟು ಅಥವಾ ನಾ ಹೇಳ್ದಲ್ಲ ಕುಟುಂಬ ವ್ಯವಸ್ಥೆ ಆಗಲಿ, ಊರಾಗಲಿ, ಕೇರಿ ಆಗಲಿ, ಪರಿಸರ ಆಗಲಿ, ಇಲ್ಲಿ ಇಲ್ಲಿದ್ದಕ್ಕೆ ಒಂದು ಅದೊಂದು ವಿಶೇಷತೆ ಇದೆ.
ಹ್ಮ್
ಸೊ ಅದನ್ನು ನಾವು ಅದನ್ನು ನಾವು ಒಳ್ಳೇದು ಅಂತ ತಗೊಂಡಾಗ ಹೌದು ನಾವು ಅದನ್ನು ಅನುಭವಿಸುವ ಅಂತ ಅನಿಸ್ತದೆ, ಇಲ್ಲಿಗೆ ಬರುವ ಅಂತ ಅನಿಸ್ತದೆ. ಅಲ್ಲೂ ಅದು ಬಿಡಿ, ಅದು ಅಲ್ಲಿದೆ ಬದುಕಿನ ರೀತಿ ನೀತಿಗಳು ಬೇರೆ ಅದೇ, ಅದು ಕೆಲವು ಅಲ್ಲೂ ಖುಷಿ ಕೊಡ್ತದೆ. ಬಟ್ ಇದು ಖುಷಿ ಮತ್ತು ದುಃಖದ ವಿಚಾರ ಅಲ್ಲ. ನಾವು ಮುಂದೆ ಏನು ಮಾಡಬೇಕು ಅಂತ ಪ್ರೀ ಪ್ಲ್ಯಾಂಡ್ ಇದ್ದವಾಗ ನಮಗೆ ಅದನ್ನು ಮೋಟಿವೇಟ್ ಮಾಡ್ತದೆ. ನಾವು ಮುಂದೆ ಹಾಗೆ ಓಕೆ, ನಾವು ಮುಂದೆ ಈ ಥರ ಈ ಥರ ಪ್ಲ್ಯಾನ್ ಮಾಡುವ ಅಂತ ಮೈಂಡ್ ಸೆಟ್ ಮಾಡ್ಕೊಂಡಿದ್ದವಾಗ ಅಲ್ಲಿ ಇಂದ ಇಲ್ಲಿಗೆ ಬರಲಿಕ್ಕೆ ಅಷ್ಟು ಕಷ್ಟ ಅನಿಸೋದಿಲ್ಲ ಅಂತ ನನ್ನ ಭಾವನೆ. ಅದು ನನ್ನ ಮಿಸಸ್ ಕೂಡ ಆವಾಗ ಮೈಂಡ್ ಸೆಟ್ ಹಾಗೆ ಇತ್ತು.
ಹೌದು
ಸೊ ಇಲ್ಲಿ ಬಂದು ಅವಳು ಕೂಡ ತುಂಬ ಖುಷಿಯಾಗೇ ಇದ್ದಾಳೆ.
ಹೌದು. ಈಗ ಒಂದ್ ಅದ್ರಲ್ಲಿ ಒಂದು ಪ್ರಶ್ನೆ, ಈಗ ಹತ್ತಿರದ ಸಂಬಂಧಿಕರು ಅಥವಾ ಸಮಾಜದವರ ಒಂದು ಬಿರುಸು ನುಡಿಗಳನ್ನ ಹೇಗೆ ಸಹಿಸ್ಕೊಂಡ್ರಿ ಅಥವಾ ಅದನ್ನ ಹೇಗೆ ಫೇಸ್ ಮಾಡಿದ್ರಿ?
ಹಾಂ ಸಂಬಂಧಿಕರು, ಬದುಕು ನಮ್ಮದು, ಜೀವನ ನಮ್ಮದು. ನಾವು ಮಾತುಗಳನ್ನು ಕೇಳಿಕೊಂಡು ಅದಕ್ಕೆ ತಕ್ಕನಂಗೆ ಆಡ್ತಾ ಇದ್ದರೆ ನಾವು ಅದು ಡ್ರಾಮೆಟಿಕ್ ಆಗಿಬಿಡ್ತದೆ, ನಮ್ಮ ಜೀವನದ ಮೌಲ್ಯಗಳು ಹೊರಟೋಗ್ತದೆ. ಹೇಳೋರು ಇರ್ತಾರೆ, ಹೊಗಳೋರು ಇರ್ತಾರೆ. ಆ ಹೇಳೋದನ್ನು ತಗೊಳ್ಬೇಕು, ಹೊಗಳೋದನ್ನು ತಗೊಳ್ಬೇಕು ಅಂತ ಮಾಡ್ಕೋತಿದ್ರೆ ನಮ್ಮದು ಅಲ್ಲೇ ಸ್ಟ್ರಕ್ ಆಗ್ಬಿಡ್ತದೆ ಲೈಫ್, ಆ ಕಂಟಿನ್ಯೂಯೇಷನ್ ಇರೋದೇ ಇಲ್ಲ. ಸೊ ಎರಡನ್ನೂ ಒಂದು ಸೀಮಿತತೆಗೆ ಮಾತ್ರ ಲಿಮಿಟ್ ಮಾಡಿ ನಮ್ಮ ಉದ್ದೇಶಗಳನ್ನು ನಾವು ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಹೇಳೋದು ಬಿಡೋದು ಅದು ಅವರವರ ಅವ್ರನ್ನ ಬದಲು ಮಾಡ್ಲಿಕ್ಕೆ ಆಗೋದಿಲ್ಲ ನಮ್ಮ ಹತ್ರ. ಅದು ಮುಂಚಿಂದನೂ ನಡ್ಕೊಂಡು ಬಂದಿದ್ದೆ. ಅವರು ಹೇಳೋರು ಹೇಳ್ತಾನೆ ಇರ್ತಾರೆ, ಹೊಗಳೋರು ಹೊಗಳ್ತಾನೆ ಇರ್ತಾರೆ. ಹೊಗಳಿಕೆನೂ ಕೆಲವು ಕೇಳಿದ್ದೇನೆ ನಾನು, ಬಂದು ಚಲೋ ಮಾಡಿದೆ ಅಂತ. ಸೊ ಎರಡೂ ಇದ್ದಾವೆ.
ನಮ್ಮ ಗುರಿ ನಮಗೆ ಸ್ಪಷ್ಟ ಇರ್ಬೇಕು.
ನಮ್ಮ ಗುರಿ ನಮಗೆ ಸ್ಪಷ್ಟ ಇರಬೇಕು. ಮತ್ತು ಈ ಹೇಳುವುದು ಅಥವಾ ಹೊಗಳುವುದನ್ನು ತುಂಬ ಸೀವಿಯರ್ ಸೀರಿಯಸ್ ಆಗಿ ಕನ್ಸಿಡರ್ ಮಾಡದೆ ಏಮನ್ನು ನಾವು ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಅದು ನಮ್ಮನ್ನು ಮುಂದೆ ತೊಗೊಂಡು ಹೋಗ್ತದೆ ಅಂತ ನನ್ನ ಭಾವನೆ.
ಈಗ ಕೃಷಿಯಲ್ಲಿ ಏನೇನ್ ಮಾಡ್ತಾ ಇದ್ರಿ, ಯಾವ್ಯಾವ ಬೆಳೆಗಳನ್ನ ಬೆಳೀತಾ ಇದ್ರಿ, ಏನೇನು ಪ್ರಯೋಗಗಳನ್ನ ಅಥವಾ ಯಾವ ರೀತಿ ಕೃಷಿಯನ್ನು ಮಾಡ್ತಾ ಇದ್ರಿ?
ಈಗ ಸುಮಾರು ಹತ್ತು ವರ್ಷದಿಂದ ಅಡಿಕೆ ಒಂದು ಐದು ಎಕರೆ ಅಡಿಕೆ ತೋಟ ಈಗ ಪೀಕಿಗೆ ಬರ್ತಾ ಇದೆ. ಒಂದು ಮೂರು ನಾಲ್ಕು ವರ್ಷದಿಂದ ಪೊಟೆನ್ಷಿಯಲ್ ಈಲ್ಡ್ ಬರ್ತಾ ಇದೆ. ಮೆಣಸು ಹಾಕಿದ್ದೇನೆ ಕಳೆದ ವರ್ಷ, ಯಾಲಕ್ಕಿ ಇತ್ತು, ಇದೆ, ಸ್ವಲ್ಪ ಇದೆ. ಇನ್ನು ಕಾಫಿ ಇದೆ, ಮತ್ತು ಫಿಶರೀಸು ಒಂದು ಪ್ರಯತ್ನ ಮಾಡಿದ್ದೇನೆ. ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಪಶುಸಂಗೋಪನೆ ಒಟ್ಟಿನಲ್ಲಿ ಒಂದು ಪ್ರಯತ್ನ ಸಮಗ್ರ ಕೃಷಿಯತ್ತ ಎಲ್ಲ ಇನ್ ಹೌಸ್ ಇರಬೇಕು ಅಂತ ಒಂದು ಪ್ಲ್ಯಾನು. ಹ್ಞೂ ಹ್ಞೂ
ನಮ್ಮ ಈ ಭಾಗದಲ್ಲಿ ಈಗ ಅಡಿಕೆ, ಬಾಳೆ, ಕಾಳುಮೆಣಸು, ಏಲಕ್ಕಿ ಇದೆಲ್ಲ ಸಹಜವಾಗಿ ಅಂದ್ರೆ ಒಂದು ಸಮಗ್ರ ಕೃಷಿಯಲ್ಲಿ ಒಳಗೊಂಡು, ಅದ್ರ ಜೊತೆಗೆ ನೀವು ಒಂದು ಹೊಸ ಪ್ರಯತ್ನ, ಹೊಸ ರಿಸ್ಕ್ ಹೇಳಿ ಮೀನುಗಾರಿಕೆ ಮೀನುಗಾರಿಕೆ ಕೃಷಿಯತ್ತ ಒಲವನ್ನು ತೋರಿಸಿದ್ರೆ, ಕೈ ಹಾಕಿದ್ರೆ ಅದರ ಅನುಭವ ಹೇಗಿದೆ?
ಹ್ಞೂ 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 ಹಾಂ ಹ್ಞೂ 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 ಮೀನುಗಾರಿಕೆ ಖುಷಿ ಕೊಡೋ ಒಂದು ಪ್ರಯತ್ನ ಅನಿಸ್ತದೆ. ಅಂದರೆ ನೀರು ಪರ್ಟಿಕ್ಯುಲರ್ಲಿ ನಮಗೆ ಅದು ನಮ್ಮ ಸ್ಟ್ರೆಸ್ಸು ಅಥವಾ ನಮ್ಮ ಟೆನ್ಷನ್ಗಳನ್ನು ಕಳೆಯುವಂಥ ಒಂದು ಮೀಡಿಯಾ ಅಂತ ನನ್ನ ಭಾವನೆ. ಯಾಕೆಂದರೆ ಯಾವುದೋ ಒಂದು ಒತ್ತಡದಲ್ಲಿ ನಾವು ಬಂದು ಐದು ನಿಮಿಷ ಆ ದಂಡೆ ಮೇಲೆ ಕುತ್ಕೊಂಡಾಗ ಕೆರೆನೋ ನದಿನೋ ಹೊಳೆನೋ ಸಮುದ್ರನೋ ಒಂದು ಐದು ನಿಮಿಷ ಅಲ್ಲಿ ನೀರನ್ನು ನೋಡ್ತಾ ಕುತ್ಕೊಂಡ್ರೆ ಕೆಲವರಿಗೆ ಎಷ್ಟೋ ಟೆನ್ಷನ್ ರಿಲೀಫ್ ಆಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ. ಸೊ ಆ ಅಭಿ ಆ ಇದರಲ್ಲಿ ನಾವು ಫಸ್ಟು ಫಿಶರೀಸನ್ನು ಪ್ಲ್ಯಾನ್ ಮಾಡಿದ್ದು. ಅದು ಈಗ ಎಷ್ಟರವರೆಗೆ ನಮಗೆ ಇದಾಗ್ಬಿಟ್ಟಿದೆ ಅಂದರೆ ಅದರ ನೀರು ಅದ್ಭುತವಾದ ಗೊಬ್ಬರ, ನೀ ಪ್ಲ್ಯಾ ಯಾವುದೇ ಪ್ಲ್ಯಾಂಟ್ಗಳಿಗೂ ಅದು ಸೂಟೇಬಲ್ ಇದಾಗುತ್ತೆ ಮ್ಯಾನ್ಯೂರು. ಸೊ ನೀರು, ಆಮೇಲೆ ಅಲ್ಲಿ ಲೋಕಲ್ ನಮ್ಮಲ್ಲಿನ ಲೋಕಲ್ ಜನರಿಗೆ ನಾವು ಸಾಕ್ತಾ ಇರೋ ಮೀನು ತುಂಬ ಲೈವ್ ಫಿಶ್ ಅಂದರೆ ಅವ್ರಿಗೆ ಸಿಗೋದು ಅಪರೂಪ. ಅದು ಅವರು ಪಾಪ ಕೆರೆಗೋ ಹೊಳೆಗೋ ಹೋಗಿ ಒಂದು ಎರಡು ಹಿಡ್ಕೊಂಬಂದು ತಿಂತಾ ಇರ್ತಾರೆ. ಬಟ್ ಈ ಪ್ರಮಾಣದಲ್ಲಿ ಬೇಕಾದಷ್ಟು ಕ್ವಾಂಟಿಟಿಯಲ್ಲಿ ಅಷ್ಟು ಫ್ರೆಶ್ ಪ್ರೋಟೀನಿಯಸ್ ಫುಡ್ ಅವರಿಗೆ ಸಿಗೋದು ಅಪರೂಪ. ಸೊ ಅವರು ಕೂಡ ಬಂದು ಕೇಳಿಕೊಂಡು ಇದು ಮಾಡ್ತಾರೆ, ಅವರಿಗೂ ನೀವು ಮುಂದೆ ಮಾಡಿ ಈ ಥರ ಇದು ಮಾಡಿ ನಾವು ಇದ್ರ ಪ್ರಯೋಜನ ತೊಗೊಳ್ತೇವೆ ಅಂತ. ಸೊ ಫಿಶರೀಸ್ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್, ಒಳ್ಳೆ ನನಗೆ ಖುಷಿ ಕೊಟ್ಟಿದೆ ಆ ಪರ್ಟಿಕ್ಯುಲರ್ ಇದು.
ಈಗ ಒಂದು ದಿನ ನಾವು ನಮ್ಮ ವಿಶ್ವಂಭರ ಚಾನೆಲ್ ಇಂದ ನಿಮ್ಮ ಒಂದು ಕೃಷಿ ಕ್ಷೇತ್ರಕ್ಕೆ ಬಂದು ಅಲ್ಲಿ ನಮ್ಮ ವೀಕ್ಷಕರಿಗೆ ಆ ಒಂದು ಕೃಷಿ ಕ್ಷೇತ್ರವನ್ನ ಜೊತೆಗೆ ಮೀನುಗಾರಿಕೆಯ ಒಂದು ವಿಧಾನವನ್ನು ಸಹ ನಾವು ಪ್ರದರ್ಶನ ಮಾಡ್ಲಿಕ್ಕಿದೆ.
ಹಾಂ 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 ಬನ್ನಿ, ದಯವಿಟ್ಟು ದಯ ದಯ ದಯವಿಟ್ಟು ಬನ್ನಿ.
ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು.
ನಾಲ್ಕು ಜನ ನನ್ನ ನನಗೆ ಬರ್ತಾರೆ ನಮ್ಮ ಇದಕ್ಕೆ ಫಾರ್ಮಿಗೆ, ಮೀನು ಮೀನು ಸಾಕಾಣಿಕೆ ಮಾಡ್ತೇವೆ ಅಂತ. ಇಲ್ಲಿ ನಮ್ಮ ಏರಿಯಾ ಅಗಾಧವಾದ ನೀರಿನ ರಿಸೋರ್ಸ್ಗಳನ್ನು ಹೊಂದಿರುವಂಥ ಏರಿಯಾ, ನ್ಯಾಚುರಲ್ ಲೇಕ್ಸು.
ಹೌದು.
ಏನು ಇನ್ವೆಸ್ಟ್ ಮಾಡಿ ಮೀನು ಸಾಕಾಣಿಕೆ ಮಾಡೋದು ಒಂದೇ ಮಾಡಬೇಕು ಅಂತಲ್ಲ, ಮನೆ ಹತ್ರ ಇರೋ ಕೆರೆನೂ ಇದೆ, ಹೊಳ್ಳ ಕೊಳ್ಳ ಎಲ್ಲಿ ಬೇಕಾದರೂ ಇದನ್ನು ನಾವು ಮೀನು ಸಾಕಾಣಿಕೆ ಮಾಡ್ಬೋದು. ಅದೇನು ಇಂಥದ್ದೇ ಇದಿರಬೇಕು ಸ್ಪೆಸಿಫಿಕೇಷನ್ ಇಲ್ಲ ಅದಕ್ಕೆ. ಸೊ ಎಲ್ಲಿ ಬೇಕಾದರೂ ಕೆರೆ ಇದರಲ್ಲಿ ಮಾಡ್ಬೋದು. ಸೊ ಯಾರಾದರೂ ಆಸಕ್ತರಿದ್ದರೆ ಪ್ರಯೋಜನ ಆಗುತ್ತೆ. ದಯವಿಟ್ಟು ವಿಶ್ವಂಭರದವರು ನೀವು ಅದನ್ನೊಂದು ಜನರಿಗೆ ತಿಳಿಸ್ಕೊಡಿ.
ಓಕೆ.
ಈಗ ಕೊನೆಯದಾಗಿ, ಈಗ ಒಂದಷ್ಟು ಯುವಕರು ಒಂದು ಮಧ್ಯಮ ಒಂದು ಮೂವತ್ತರಿಂದ ನಲವತ್ತು ವರ್ಷದ ವರೆಗಿನ ಏನು ಯುವಕರಿದ್ದಾರೆ, ಅವರು ಯಾವ್ದೋ ಒಂದು ಕಾರಣಕ್ಕೆ, ನೀವು ಈಗಾಗಲೇ ಹೇಳಿದಂತೆ ಯಾವ್ದೋ ಒಂದು ಕಾರಣಕ್ಕೆ ಬೆಂಗಳೂರು ಸೇರಿದಂತೆ ಸಾಕಷ್ಟು ಹೊರಗಡೆ ಹೋದವರು ನಮ್ಮ ಭಾಗದ ಸಾಕಷ್ಟು ಜನ ಇದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಯಾವುದೋ ಒಂದು ಹಂತದಲ್ಲಿ ಬರಬೇಕು ಅಂತ ಅನ್ಸಿದ್ರು ಮತ್ಯಾವುದೋ ಕಾರಣಕ್ಕೆ ಅವ್ರು ಅಲ್ಲಿ ಅದನ್ನ ಬಿಟ್ಟು ಅಲ್ಲೇ ಕೆಲಸವನ್ನು ಮಾಡ್ತಾ ಇದನ್ನ ಸಾಕಷ್ಟು ಉದಾಹರಣೆಗಳು ನಮ್ಮ ಹತ್ರ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಂತವರಿಗೆ ಜೊತೆಗೆ ಇಲ್ಲಿ ಕೃಷಿ ಮಾಡಿ ಈಗ ಮಾಡ್ಕೊಂಡಿರುವಂತ ಯುವ ಕೃಷಿಕರಿಗೆ ನೀವೇನ್ ಹೇಳಲಿಕ್ಕೆ ಬಯಸ್ತೀರಿ?
ಹ್ಞೂ ಹ್ಞೂ ಕೃಷಿ ಒಂದು ವೃತ್ತಿ, ನಾನು ಮುಂಚೆನೇ ಹೇಳ್ದಂಗೆ. ಆ ವೃತ್ತಿಯನ್ನು ಯಾಕೆ ಅದು ನಮ್ಮಲ್ಲಿ ಮಾತ್ರ, ಅದರಲ್ಲೂ ಈ ಬೇರೆ ಕಡೆ ಕನ್ಸಿಡರ್ ಮಾಡಿದ್ರೆ ಅಡಿಕೆಗೆ ಇರುವಂಥ ಒಂದು ಒಳ್ಳೆಯ ಮಾರುಕಟ್ಟೆ ಆಗಲಿ ಅಥವಾ ವ್ಯಾಲ್ಯೂ ಎಡಿಷನ್ ವ್ಯಾಲ್ಯೂ ಆಗಲಿ, ಬೇರೆ ಕೆಲವು ಪಾಪ ವಾರ್ಷಿಕ ಬೆಳೆಗಳಲ್ಲಿ ಕೆಲವು ಕಷ್ಟಪಡೋರನ್ನು ನಾವು ನೋಡಿದ್ದೇವೆ.
ಬಹಳ ಕಷ್ಟ ಇದೆ
ಅಂಥ ಪರಿಸ್ಥಿ ಪರಿಸ್ಥಿತಿಗಳೇನು ನಮ್ಮಲ್ಲಿಲ್ಲ. ಅದೇ ನಾನು ಮುಂಚೆನೇ ಹೇಳ್ದಂಗೆ ನಮ್ಮ ಪೂರ್ವಿಕರು ಅಥವಾ ನಮ್ಮ ಕುಟುಂಬ ನಮಗೆ ಹೇಳ್ಕೊಟ್ಟದ್ದೇ ಸಾಕು ನಮಗೆ ಕೃಷಿಯನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ. ಅದರಲ್ಲಿ ವಿಶೇಷವಾದ ಜ್ಞಾನ ಸಂಪಾದನೆ ಅಥವಾ ಅದು ಇನಿಷಿಯೇಟ್ ಮಾಡಲಿಕ್ಕೆ ಬೇಕು ತೊಗೊಳ್ಬೇಕಾದ ರಿಸ್ಕ್, ಹೆವಿ ರಿಸ್ಕ್ ತೊಗೊಂಡು ಮಾಡಬೇಕು. ಈಗ ಆಲ್ರೆಡಿ ತೋಟಗಳಿದ್ದಾವೆ, ಆಲ್ರೆಡಿ ಮನೆ ನಡ್ಕೊಂಡು ಬಂದಿದೆ ಅದರಲ್ಲೇ. ಸೊ ಅದನ್ನು ನೋಡ್ಕೊಂಡು ಹೋದರೆ ಇಲ್ಲಿ ಸಫಿಷಿಯೆಂಟು ಇನ್ಕಮ್ ರಿಸೋರ್ಸ್ ಅಂತೂ ಆಗೇ ಆಗುತ್ತೆ. ಇನ್ನೊಂದು, ಈ ಮೂಲ ಕಲ್ಪನೆಯನ್ನು ಒಂದು ಫಸ್ಟು ನಾವು ನಮ್ಮ ಯಂಗ್ ಜನ್ರೇಷನ್ನು ಅದನ್ನು ಒಂಚೂರು ಇದನ್ನು ಮಾಡಬೇಕು. ಏನು ಅಂದರೆ, ಈ ಯಾವುದಕ್ಕೂ ಬಾರದವನು ಕೃಷಿಗೆ ಸೀಮಿತ. ಈ ನೌಕರಿ ಸಿಗದೇ ಇದ್ದವ ಮಾತ್ರ ಕೃಷಿ ಮಾಡೋದು ಮಾಡೋದು. ನೌಕರಿ ಪ್ರಯತ್ನ ಮಾಡಿ ನಾಳೆ ಅಥವಾ ಹೈಯರ್ ಎಜುಕೇಷನ್ ಮಾಡಿ ಮಾಡಿದರೆ ಕೃಷಿ ಮಾಡಿದ್ರೆ ಅದು ಒಂಥರ ಅವಮಾನ ಅನ್ನೋ ಕಾನ್ಸೆಪ್ಟನ್ನು ಬಿಡೋದು ನನ್ನ ಅನಿಸಿಕೆ, ಬಿಡಬೇಕು ಅಂತ. ಮತ್ತು ಆದಾಯದ ಲೆಕ್ಕದಲ್ಲಿ ಡೆಫಿನೆಟ್ಲಿ ಇಲ್ಲಿಯ ಮಾರುಕಟ್ಟೆ ವ್ಯವಸ್ಥೆ ಆಗಲಿ, ಈ ಕೋಆಪ್ರೇಟಿವ್ ಇಷ್ಟು ಈಗ ಇಷ್ಟೆಲ್ಲ ನೂರಾರು ವರ್ಷಗಳ ಅವರ ಇದಾಗಲಿ, ಏನು ಅವರ ಪರಿಶ್ರಮಗಳಾಗಲಿ ಸದೃಢವಾಗಿಟ್ಟಿದೆ ನಮ್ಮನ್ನು.
ಪರಿಶ್ರಮ.
ಕೃಷಿ ಈ ಅಡಿಕೆ ಬೆಳೆಗಾರರನ್ನು ಏನೂ ಸಮಸ್ಯೆಗಳಾಗದೇ ಇರೋ ಥರ ನೋಡ್ಕೊಂಡಿದೆ. ಸೊ ಮಾರ್ಕೆಟ್ ಮಾರ್ಕೆಟಿಂಗಿಗಾಗಲಿ ನಮಗೆ, ಅಥವಾ ಸಪೋಸ್ ಇವತ್ತು ಸಾಯಂಕಾಲ ಇವತ್ತು ಬೆಳಗ್ಗೆ ತೊಗೊಂಡೋಗಿ ನಾವು ಮಾಲನ್ನು ಇದಕ್ಕೆ ಹಾಕಿದ್ರೆ ನಮ್ಗೆ ನಾಳೆ ಬೆಳಗ್ಗೆ ದುಡ್ಡು ಬಂದಿರುತ್ತೆ ಅಕೌಂಟಿಗೆ.
ಅದ್ರ ಜೊತೆಗೆ ಈಗ ಹಾರ್ವೆಸ್ಟಿಂಗು ಪ್ರೊಸೆಸಿಂಗ್ ಸಹ ಸಂಸ್ಥೆಗಳೇ ಮಾಡ್ತಾ ಇದೆ.
ಅದು ಎಲ್ಲದಕ್ಕೂ ಎಲ್ಲದಕ್ಕೂ ಲೋಕಲ್ ಊರು, ಎಲ್ಲ ಊರಲ್ಲೂ ಸೊ ಕೋಆಪ್ರೇಟಿವ್ ಸೊಸೈಟಿಗಳಿದ್ದಾವೆ, ಸೂಪರ್ ಮಾರ್ಕೆಟ್ಗಳಾಗಿದ್ದಾವೆ.
ಹೌದು,
ಐದು ಕಿಲೋಮೀಟ್ರ್ ಮ್ಯಾಕ್ಸಿಮಮ್ ಒಂದು ಒಂದು ಶ ಏನೋ ಒಂದು ನಮ್ಗೆ ರಿಕ್ವೈರ್ಮೆಂಟ್ ಇದೆ ಅಂಗಡಿಗೆ ಹೋಗಿ ತರಬೇಕು ಅಂತಂದರೆ ಜಾಸ್ತಿ ಹೋಗ್ಬೇಕಂತಿಲ್ಲ, ಒಂದು ನಾಲ್ಕೈದು ಕಿಲೋಮೀಟ್ರಲ್ಲಿ ಈಗ ಲಭ್ಯ ಇದೆ ಎಲ್ಲ. ಇದು ರೋಡ್ಸು, ಮೆಡಿಕಲ್ಲು ಪ್ರತಿಯೊಂದು ಸಿರ್ಸಿಲಂತೂ ಈಗ ತುಂಬ ಚೆನ್ನಾಗಿ ಇದಿದೆ, ಡಾಕ್ಟರ್ಸು ಇದ್ದಾರೆ, ಎಲ್ಲ ವ್ಯವಸ್ಥೆಗಳಿದೆ. ಆದರೆ ಅದೇ ಆ ಕಾನ್ಸೆಪ್ಟ್ ಹೋಗಬೇಕು. ಏನು ಕೃಷಿ ಮಾಡಿದವನು ಅವನು ಅವನಿಗೆ ನೌಕರಿ ಸಿಗದೆ ಕೃಷಿ ಮಾಡ್ತಾ ಇದ್ದಾನೆ, ಅಥವಾ ಅವನು ಎಜುಕೇಷನ್ ಇನ್ಕಂಪ್ಲೀಟೆಡ್ ಆಗಿ ಕೃಷಿ ಮಾಡ್ತಾನೆ. ಇತ್ತು ಒಂದು ಕಾಲ, ಬಟ್ ಈಗ ಅಲ್ಲ. ಅದು ಕೃಷಿ ಕೂಡ ಒಂದು ವೃತ್ತಿ, ಅದು ಖುಷಿ ಕೊಡೋ ವೃತ್ತಿ. ಅದನ್ನು ದಯವಿಟ್ಟು ಯಂಗ್ಸ್ಟರ್ಸ್ ಬಂದರೆ ಮಾಡಿದ್ರೆ ಇಲ್ಲಿ ಯಾ ಅದೊಂದು ಎನ್ವಿರಾನ್ಮೆಂಟ್ ಸೃಷ್ಟಿ ಆದರೆ ಕೃಷಿಗೂ ಆ ಒಂದು ಒಳ್ಳೆಯ ಇದು ಅಂತ ನನ್ನ ಭಾವನೆ. ಏನು ಹೊಸತನಗಳ ಆ್ಯಡಪ್ಸು ಅಥವಾ ಹೊಸ ಹೊಸ ಇನ್ವೆನ್ಷನ್ಗಳು ಆಗ್ತವೆ, ಬಂದು ಇದಾಗ್ತವೆ ಅಂತ ನನ್ನ ಭಾವನೆ, ಬರಬೇಕು ಅಂತ.
ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ಪ್ರಸಾದ್ ಶರ್ಮಾ ಸಾಲ್ಕಣಿ ಇವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
ನಾನು ರೀಸೆಂಟಾಗಿ ವಿಶ್ವಂಭರ ಟಿ ವಿ ಇದನ್ನು ಫಾಲೋ ಮಾಡ್ತಾ ಇದ್ದೇನೆ. ನನಗೆ ಇದರಲ್ಲಿ ಬರೋ ಕೆಲವೊಂದು ಈ ತಜ್ಞರ ಸಲಹೆಗಳು ಅಥವಾ ತಜ್ಞರ ಜೊತೆ ಮಾತುಕತೆ ಇವುಗಳನ್ನೆಲ್ಲ ಕೆಲವೊಂದನ್ನು ನೋಡಿದ ನಂಗೆ ತುಂಬ ಇನ್ಸ್ಪಿರೇಷನ್ ಆಗಿದೆ. ದಯವಿಟ್ಟು ನಿಮ್ಮ ಪ್ರಯತ್ನ ಜನರನ್ನು ಎಜುಕೇಟೆಡ್ ಮಾಡುವ ಕಡೆ ಸ್ವಲ್ಪ ಜಾಸ್ತಿ ಇರಲಿ. ಇದೇ ಥರ ಒಳ್ಳೊಳ್ಳೆ ಸಾಧಕರನ್ನು ಕರೆತಂದು ಜನರಿಗೆ ಪರಿಚಯಿಸಿ ಅಂತ ನನ್ನ ರಿಕ್ವೆಸ್ಟ್.
ಧನ್ಯವಾದ.
Thank you.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.